ಇನ್ನು ನಟಿಯಾದಂಥ ಖುಷ್ಬು ಅವರು ಇನ್ನು ನೆನಪು ಮಾತ್ರ ಅಂತ ಹೇಳ್ಬೋದು. ಹಾಗಾದ್ರೆ ಖುಷ್ಬು ಅವರಿಗೆ ಏನಾಗಿದೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ನಟಿ ಖುಷ್ಬು ಅವರು ಹಂಚದ ಗಂಟು ಸಿನಿಮಾದಲ್ಲಿ ಕಾಣಿಸಿಕೊಂಡು ಅದ್ಭುತವಾಗಿ ಅಭಿನಯ ಮಾಡಿದಂಥ, ಸಾಕಷ್ಟು ಹೆಸರು ಮಾಡಿದಂಥ ಇವರು 2000 ಇಸ್ವಿಯಲ್ಲಿ ಮ್ಯಾಜಿಕ್ ಅಜ್ಜಿ ಎಂಬ ಸಿನಿಮಾವನ್ನು ಮಾಡಿ ಅದಾದ ನಂತರ ಎಲ್ಲೂ ಕೂಡ ಕಾಣಿಸಿಲ್ಲ. ಬರೋಬ್ಬರಿ 25, 26, 6 ವರ್ಷಗಳಿಂದ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದಿರುವಂಥ ಖುಷ್ಬು ಅವರು ಈಗ ನಿಲ್ಲವಾಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂತಂದರೆ ಅವರು ಕಂಪ್ಲೀಟಾಗಿ ಈಗ ರಾಜಕೀಯ ಕಾರ್ಯಕ್ರಮಗಳಲ್ಲಿ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮತ್ತು ಸ್ವಂತ ಉದ್ಯಮವನ್ನು ಹೋಟೆಲ್ ಮತ್ತು ರೆಸಾರ್ಟ್ಗಳು ಸ್ಥಾಪನೆ ಮಾಡಿದ್ದಾರೆ. ಒಂದು IT ಕಂಪನಿಯನ್ನು ಕೂಡ ತೆಲಂಗಾಣದಲ್ಲಿ ಹೊಂದಿದ್ದಾರೆ. ಅದರಲ್ಲಿ ಸುಮಾರು 2,500ಕ್ಕೂ ಅಧಿಕ ಎಂಪ್ಲಾಯ್ಸ್ಗಳು ಕೂಡ ಕೆಲಸ ಮಾಡ್ತಿದ್ದಾರೆ ಎಂಬ ಮಾಹಿತಿ ಇದೆ. ಸದ್ಯಕ್ಕೆ ಮತ್ತೊಂದು ಗೋಲ್ಡ್ ಲೋನ್ ಕೂಡ ಇವರು ಸ್ಥಾಪನೆ ಮಾಡಿದ್ದಾರೆ ಇತ್ತೀಚೆಗೆ ಅಂತ ಕೂಡ ಹೇಳಲಾಗಿದೆ. ಹೌದು, ಇನ್ನು ಈಗ ಇರುವಂಥ ಸಂದರ್ಭದಲ್ಲಿ ಇನ್ನು ನಟಿ ಖುಷ್ಬು ಅವರು ಅವ್ರದ್ದೇ ಅಂತ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಪಡೆದುಕೊಂಡಿದ್ದಾರೆ ಅಂತ ಸಹ ಹೇಳ್ಬೋದು. ಹೀಗಾಗಿ ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರು ಮಾಡಿದ್ರು. ಸದ್ಯ ಈಗಲೂ ಅವರಿಗೆ 69 ವರ್ಷ ವಯಸ್ಸಾಗಿದ್ರು ಸಹ ಇವತ್ತಿಗೂ ಕೂಡ 20 ವರ್ಷದ ಯುವತಿಯವರು ಇವರ ಮುಂದೆ ನಾಚಿಕೊಳ್ಳುವಂತೆ ಇದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಸದ್ಯ ನಟಿ ಖುಷ್ಬು ಅವರು ಚಿತ್ರರಂಗ ದೂರ ಉಳಿದು ಇನ್ನಿಲ್ಲವಾಗಿ.